ಕಾಸಿದಾರು ಬರ್ತಾರೆ, ಏ ತಳ್ಸಿ ತಳ್ಳಿ ಕಳಿಸಿ ಕಳಿಸಿ. ಅವ್ರಿಗೆ ವ್ಯಾಲ್ಯೂ ಇದೆ, ನಮ್ಗಿಲ್ವಾ?
ಕೊಟ್ಟರೆ ಪೇಪರ್ ಕೊಟ್ಟರೆ ತೆಗೆದು ತೂದು ಎಸಿತಾರೆ, ನಮ್ಮನ್ನ ತಳ್ಳಿ ಬಿಸಾಕ್ತಾರೆ, ಆಚೆ ಎಸಿತಾರೆ. ನೀವೆಲ್ಲ ಬರಲೇಬೇಡಿ ಜಮೀನೊಳಗಡೆ, ಕಾ ಏನು ಮಾಡಿದ್ರು ಬರಬೇಡಿ.
ನನ್ನ ತಮ್ಮನೀರು ಹೊಡೆದಿದ್ದಾರೆ, ಪೊಲೀಸ್ನವ್ರು ಹೊಸಿ ಹೊಡೆದಿಲ್ಲ. ಈಗೆಲ್ಲ ನಿಂತಿದ್ದಾರೆ ಇಲ್ಲಿ.
ಅದನ್ನೇ ನಮ್ಗೆ ಗೊತ್ತಿಲ್ಲ. ಕುತ್ಕೋಬೇಕು ಆಫೀಸರ್ ಮುಂದೆ ಹೋಗ್ಬಿಟ್ಟು ಇಟ್ಟು ಬೇರೆ ಏನು ಬೇಡ. ಸತ್ಯಾಗ್ರಹ ಹುಡ್ಕೊಂಡು ಕುತ್ಕೊಳ್ಳೋದು ಒಂದೇ ಬಾಕಿ ಇರೋದು.
ಪೊಲೀಸ್ನವರು ಅಂತೂ ನಮ್ಮನ್ನ ಬಿಟ್ಕೊಡ್ತಾ ಇಲ್ಲ ಒಳಗೆ. ನಿಮ್ಮ ಏನು ದೊಣ್ಣೆ ತಗೋತಾರೆ ಗಂಡು ಹೆಂಗಸರಿಗೆ ಯಾರಿಗೂ ಪ್ರಶ್ನೆ ಅಂತೂ ಇಲ್ಲ ಅಲ್ಲಿ.
ಆದ್ರೂ ಅವರು ಇನ್ನೊಂದು ಇದರಲ್ಲಿ ದಬ್ಬಾಳಿಕೆ ಮೇಲೆ ಲಂಚ ಇಸ್ಕೊಂಡು ಇವರು ಬಂದು ಬೇರೆಯವ್ರಿಗೆ ಕುಣ್ಸೋ ಅಧಿಕಾರ ಇವ್ರಿಗೆ ಏನು ಕೊಟ್ಟರು?
ಲೋಕಾಯುಕ್ತಕ್ಕೆ ಬಂದಿದ್ರು, ಇಲ್ಲೂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲೂ ನಮ್ಮ ನ್ಯಾಯ ಸಿಗ್ತಲ್ಲ. ಹಿಂಗೆ ಸೊ ಟಾರ್ಚರ್ ಕೊಡ್ತಾರೆ. ಜೈಪುರ್ ಪೊಲೀಸ್ ಸ್ಟೇಷನ್ ಇದು ಕಾಸಿದ್ದವರು ಇವ್ರು ಅಂದರೆ ಎಲ್ಲರಿಂದನೂ ನಮಗೆ ತುಂಬ ತೊಂದರೆ ಆಯ್ತಾ ಇದೆ.
ದುಡಿಮೆ ಮಾಡ್ಕೊಂಡು ಎಲ್ಲ ಥರನೂ ಕಷ್ಟ ಅನುಭವಿಸ್ಕೊಂಡು ದುಡಿಮೆ ಮಾಡ್ಕೊ ಬಂದ್ರೂ ನಮಗೆ ನೆಮ್ಮದಿ ಕೊಡ್ತಾ ಇಲ್ವಲ್ಲ ನೀವು.
ನ್ಯಾಯ ದೇವತೆನೇ ಕಣ್ಮುಚ್ಕ ಕೂತಿದ್ದಾಳ, ಅದು ನಮ್ಗೆ ನ್ಯಾಯ ಬೇಡವಾ? ಆ ನ್ಯಾಯನೇ ಕೊಟ್ಟಿದ್ದಾರೆ.
ನಾವೆಲ್ಲ ಕೂಲಿ ಮಾಡ್ಕೊ ತಿನ್ನೋರು, ನಾವು ಲಕ್ಷ ಲಕ್ಷ ಎಲ್ಲಿಂದ ಕಟ್ಟಿಕ್ಕೆ ಶಕ್ತಿ ಇಲ್ಲಪ್ಪ.
ಏನು ಹೊಡಿಯೋಕೆ ಅವ್ರಿಗೇನು ನಮ್ಮ ಅಪ್ಪನ ಆಸ್ತಿ, ಇವ್ರ ಅಪ್ಪನ ಆಸ್ತಿನಾ? ಲೋಕಾಯುಕ್ತಕ್ಕೆ ಬಂದಿದ್ರು, ಇಲ್ಲೂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲೂ ನಮ್ಮ ನ್ಯಾಯ ಸಿಗ್ತಲ್ಲ, ಇನ್ನೆಲ್ಲೋ ಕೇಳಮ್ಮ. ಬೆಂಗಳೂರು ಹೈಕೋರ್ಟಿಂದ ಎಲ್ಲ ಕಡೆನೂ ನಮ್ಮಂತೆಯೇ ಪೇಪರು, ಎಲ್ಲ ಕ ಬೆಂಗ್ ಸುಪ್ರೀಂ ಕೋರ್ಟಿಂದನೂ ನ್ಯಾಯ ನಮಗೆ ಪೇಪರು ನಿಮ್ಮಂತೆ ಅಂತಲೇ ಕೊಟ್ಟಿದ್ದಾರೆ. ಈಗ ಅದು ತಗೊಂಡೋಗಿ ಜಮೀನೊಳಗೆ ಕೂತ್ಕೊಂಡ್ರೆ ಹಿಂಗೆ ಸೊ ಟಾರ್ಚರ್ ಕೊಡ್ತಾರೆ. ಜೈಪುರ್ ಪೊಲೀಸ್ ಸ್ಟೇಷನ್ ಇದು ಕಾಸಿದ್ದವರು ಇವ್ರು ಅಂದರೆ ಎಲ್ಲರಿಂದನೂ ನಮಗೆ ತುಂಬ ತೊಂದರೆ ಆಯ್ತೈತೆ. ಪೊಲೀಸ್ನವರು ಅಂತೂ ನಮ್ಮನ್ನ ಬಿಟ್ಕೊಡ್ತಾ ಇಲ್ಲ ಒಳಗೆ. ನಿಮ್ಮ ಏನು ದೊಣ್ಣೆ ತಗೋತಾರೆ ಗಂಡು ಹೆಂಗಸರಿಗೆ ಯಾರಿಗೂ ಸ ಪ್ರಶ್ನೆ ಅಂತೂ ಇಲ್ಲ ಅಲ್ಲಿ. ನಮ್ಮ ಜಮೀನೊಳಗೆ ಅಲವೇ ಇಲ್ಲ, ಯಾರನ್ನೂ ಬಿಡ್ಕೋತಾರೆ, ಬೇರೆಯವ್ರನ್ನ ಒಳಗಡೆ ಬಿಡ್ತಾವ್ರೆ. ನಾವಂದು ನಮ್ಮದು ಜಮೀನು ಸಾರ್, ನಮ್ಮ ಬುಡಿ ಒಳಗಡೆ ಅಂದರೆ ತಗ ತಳ್ತವ್ರೆ. ನನ್ನ ತಮ್ಮನ್ನ ಒಳ ಆಚೆಗೆ ತಳ್ಳೇ ಬಿಟ್ರು. ಅವ್ನು ಮೊದಲೇ ಹುಷಾರಿಲ್ಲ. ಇವು ಅವ್ರನ್ನ ಕೊಳ ಕಳಿಸ್ತಾರೆ. ನೀವು ಎಷ್ಟು ಲಂಚ ಕೊಟ್ಟಿದ್ದೀರಿ, ಎಷ್ಟು ನೀವು ತಿಂದಿದ್ದೀರಿ ಎಲ್ಲರಿಗೆ? ಬಡವ್ರಿಗೆ ನ್ಯಾಯನೇ ಇಲ್ವಾ? ಇನ್ನು ಇನ್ಯಾರನ್ನ ಕೇಳಮ್ಮ ನಾವು? ಇನ್ನೆಲ್ಲೋಗಿ ಬಡಿಮ? ನ್ಯಾಯ ದೇವತೆನೇ ಕಣ್ಮುಚ್ಕ ಕೂತಿದ್ದಾಳ, ಅದು ನಮ್ಗೆ ನ್ಯಾಯ ಬೇಡವಾ? ಆ ನ್ಯಾಯನೇ ಕೊಟ್ಟಿದ್ದಾರೆ. ಈಗ ಅಲ್ಲಿಂದ ನಮ್ಮ ಮೇಲಧಿಕಾರಿಯಿಂದನೇ ಕೊಟ್ಟಿದ ಮೇಲೆ ಮೇಲ್ಗಡೆಯಿಂದ ನಮ್ಗೆ ಏನು ಕೊಡ್ತು? ಪೇಪರ್ ಕೊಟ್ಟಿದ್ದಾರೆ. ಎಲ್ಲ ಕಡೆನೂ ನಮ್ಮಂತೆ ಆಗಿದೆ. ತಗೊಳ ಕೂತ್ಕೊಳ್ಳೋಕೆ ಹೋದ್ರೆ ಬಂದು ತಿರ್ಗಾ ನಮ್ಮದು, ಇವ್ರು ಬರ್ತಾರೆ ಇದು ನಮ್ಮದು, ಇವ್ರು ಬರ್ತಾರೆ ನಮ್ಮದು, ಎಲ್ಲರೂ ಎಲ್ಲರೂ ಲಂಚ ತಗೊಂಡಿದ್ದಾರೆ. ಕಾಸಿ ತಾರು ತಗೊಂಡು ಪ್ರತಿ ಒಬ್ಬರು ಪೊಲೀಸ್ನವರು ಎಲ್ಲರೂ ತಗೊಂಡಿದ್ದಾರೆ. ನೆನ್ನೆ ದಿವಸ ನಿನ್ನೆ ಎಷ್ಟು ಬಂದಿದ್ದಾರೆ, ಮೂರು ವ್ಯಾನ್ ತವರ ಬಂದಿದ್ದಾರೆ. ಅವ್ರ ಕಡೆ ಸಪೋರ್ಟ್ ಮಾಡಿದ್ರು. ನಮ್ಮ ಜಮೀನೊಳಗೆ ನಮ್ಮನ್ನೇ ಬಿಟ್ಕೊಳ್ಳಿಲ್ಲ, ಎಲ್ಲರೂ ಹೊಡೆದ್ರು ಪೊಲೀಸ್ನವ್ರು ಎಲ್ಲರೂ. ಹೋಗಮ್ಮ ಬಾಯಿ ಮುಚ್ಕೊಂಡು ಹೋಗಯ್ಯ, ಏನು ಹೊಡಿಯೋಕೆ ಅವ್ರಿಗೇನು? ನಮ್ಮ ಅಪ್ಪನ ಆಸ್ತಿ, ಇವ್ರ ಅಪ್ಪನ ಆಸ್ತಿನಾ? ಅವ್ರ ನಮ್ಮ ಅಪ್ಪನ ಆಸ್ತಿ ಮೇಲೆ ನಾವು ಏನಾರು ಅಧಿಕಾರ ಚಲಾಯಿಸ್ತೀವಿ. ಇವ್ರು ಯಾರು ಕೇಳೋಕೆ ನಮ್ಮನ್ನ? ಇವ್ರು ಯಾಕೆ ಹೊಡಿತಾರೆ? ಎಷ್ಟು ದುಡ್ಡು ತಿಂದಿದ್ರಿ? ನಮ್ಮ ಹತ್ರ ಇಲ್ಲಪ್ಪ, ನಾವು ಮುಸ್ರೆ ಉಜ್ರೆ ಉಂಟು ಇಲ್ದವ್ರಿಲ್ಲ. ಈಗ ನೋಡಿ ಗೇಕ ಬಂದೀವಿ ಇಲ್ಲಿಗೆ, ಪೊಲೀಸ್ನವ್ರಿಗೆ ತಿನ್ನಿಸ್ಬೇಕು, ಜಡ್ಜಿಗಿದೆ ಲಾಯರ್ಗಳಿಗೆ ತಿನ್ನಿಸ್ಬೇಕು. ಒಳಗೆ ಹೋದರೆ ಪೊಲೀಸ್ನವ್ರು ದುಡ್ಡು ಕೊಡಿ, ದುಡ್ಡು ಜಡ್ಜ್ ಹತ್ರ ಮಾತಾಡೋಕಾದ್ರೆ ದುಡ್ಡು ಕೊಡಿ ಕಳಿಸ್ತೀವಿ.
ನಿಮ್ಮನ್ನೇನೋ ಕೇಳಿದ್ರ ಪೊಲೀಸರು ದುಡ್ಡು ಕೊಡಿ ಅಂತ?
ಎಲ್ಲರೂ ಕೇಳಿದ್ದಾರೆ. ನಾವು ಒಂದೊಂದು ಕೇಸ್ಗೆಲ್ಲ ಸುರ್ದಿದ್ದೀವಿ, ಒಸಿ ದುಡ್ಡು ಸುರ್ದಿಲ್ಲ ನಾವು. ನಮ್ಗೆ ಎಲ್ಲ ಕಡೆನೂ ಬೇಕು, ಸಿಗ್ತಾನೆ ಎಲ್ಲೋದ್ರು ಸರ್. ಜ ಕೊನೆಗೆ ನಮಗೆ ಬೆಂಗಳೂರು ಹೈಕೋರ್ಟ್ ಇತ್ತವಿಂದ ನಮಗೆ ಎಲ್ಲ ಪೇಪರು ನಿಮ್ಮ ನಿಮ್ಮದು ಜಮೀನು ಅಂತ ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟಿಂದನೂ ಕೊಟ್ಟಿದ್ದಾರೆ, ನಿಮ್ಮದು ಜ ತಾಲೂಕು ತಾವಿಂದ ನಿಮ್ಮದು ಅಂತಲೇ ಕೊಟ್ಟಿದ್ದಾರೆ. ಆದರೂ ನಮ್ಮದು ಅಂತ ಬರ್ತಾ ಇದ್ದಾರೆ ತಿರ್ಗಾ. ಇನ್ನೆಲ್ಲೋ ಕೇಳಮ್ಮ, ಅವ್ರಿಗೆ ನ್ಯಾಯ ಇಲ್ವಾ?
ಜಡ್ಜಿಗೆ ನ್ಯಾಯ ಇಲ್ವಾ? ಜಡ್ಜು ನಿಮ್ಮದು ಅಂತ ಪೇಪರ್ ಕೊಟ್ಮೇಲೆ ನಮಗೆ ಕೊಡಿ, ನಮ್ಮ ಜಾಗ ಎಲ್ಲಿದೆ ಕೊಡಲಿ. ನಮ್ಮ ಅಪ್ಪನಾಸ್ತಿ ಅದು, ಇನ್ಯಾರು ಹೊಡೆದಿಲ್ಲ, ಯಾರು ತಲೆನೂ ಹೊಡೆದಿಲ್ಲ. ನಾವು ನಲವತ್ತು ವರ್ಷದಿಂದ ಅಲ್ಲೇ ವಾಸ ಮಾಡ್ತಾ ಇದೀವಿ, ಒಳಗಡೆ ಇರೋಕ್ಕಾಯ್ತಾ ಇಲ್ಲ. ರಾತ್ರಿ ಹೊತ್ತು ಕಾರ್ ತಗೊಬರೋದು, ಕಲ್ಲು ಹೊಡಿಯೋದು, ಕ ಎದುರಿಸೋದು, ಕುಡ್ಕೊ ಬರೋದು, ಇಷ್ಟೆಲ್ಲ ಮಾಡ್ತಾಯಿದ್ರು. ಬರೋದು, ಕಾಯೆಲ್ಲ ಕೀಳ್ಸೋದು ಎಲ್ಲ. ಇನ್ನೆಲ್ಲಿ ನಾವು ಎಲ್ಲೋಗಿ ನಾವು ಯಾರನ್ನ ಕೇಳಮ್ಮ? ಓ ಎಲ್ಲ ಕೇಳಿಸ್ಕೊಯ್ತಾವ. ಬೆಳಗ್ಗೆ ಆರು ಗಂಟೆಗೆ ಬರ್ತಾರೆ, ಏನು ದೊಣ್ಣೆ ತಗೋತಾರೆ, ಏ ಏನಮ್ಮ ಏನಮ್ಮ ನೀನು ನಿಂತ್ಕೊಳ್ಳೋದು, ನಾವು ಇನ್ನು ಯಾರನ್ನ ಕೇಳಮ್ಮ? ಬಡ್ಡಿ ಸುಳ್ಳು ಅಂದರೆ ಐದು ಜನ ಆರು ಜನ ಒಂದೊಂದ್ಸತಿಗೆ ಏಳು ಏಳು ಜನ ಬರ್ತಾರೆ. ನಿಮ್ಮ ಅಪ್ಪಂದ ನಮ್ಮ ಅಪ್ಪಂದ ಅಂದ್ರೆ ಹೋಗಿ ಹಿಡ್ಕೊಳಕ್ ಬರ್ತಾರೆ. ಹಾಂ, ಪೇಪರ್ ಕೊಡಿ, ದೊಣ್ಣೆ ತಗೊಬತ್ತವ್ರೆ ಸರ್ ನಮಗೆ, ದೊಣ್ಣೆನೇ ಹಿಡ್ಕೊತಾರೆ. ದೊಣ್ಣೆ ಹಿಡ್ಕೊಂಡು ನಮಗೆ ನೋವಾಗಲ್ವಾ? ನೆನ್ನೆ ದಿವಸ ಎಷ್ಟು ಜನಕ್ಕೆ ಟಾರ್ಚರ್ ಮಾಡೋರು ಗೊತ್ತಾ? ನನ್ನ ತಮ್ಮದಿರ್ಗೆ ಟಾರ್ಚರ್ ಮಾಡೋರೆ, ನಮಗೆ ಟಾರ್ಚರ್ ಮಾಡೋ, ಒಳಗೆ ಬಿಡ್ತಲ್ಲ, ಅವ್ರನ್ನ ಒಳಗಡೆ ಬಿಡ್ತಾವ್ರೆ. ನಮ್ಮನ್ನು ನಮ್ಮ ಅಪ್ಪನ ಆಸ್ತಿ ಮೇಲೆ ನಮ್ಗೆ ಅಧಿಕಾರ ಇಲ್ವಾ? ನಮ್ಮನ್ನ ಬಿಡಿ ಅಂದರೆ ಹೋಗಮ್ಮ, ಏನು ಹೊಲ್ಸು ಮಾತು, ಕೆಟ್ಟ ಮಾತುಗಳು ನಮಗೆ ಬೇಕಾ? ನಮ್ಮ ಅಪ್ಪನ ಆಸ್ತಿ ಮೇಲೆ ನಮ್ಗೆ ಅಧಿಕಾರ ಇದೆ, ನಮ್ಗೆ ಆಸ್ತಿ ಬೇಕು. ನಾವು ಬೇಕು ಅಂತ ಕೇಳ್ತೀವಿ. ನಾಳೆ ನಾ ತಾಲೂಕಿಗೆ ಹೋಗ್ತೀವಿ, ಡಿ ಸಿ ಆಫೀಸ್ಗೆ, ನಮ್ದು ಏನು ಮನವಿ ಇದೆ ನಮಗೆ ಕೊಡಿಸ್ಕೊಡಿ. ನಮ್ಗೆಲ್ಲರೂ ರೈತರುಗಳು ಕೇಳ್ಕೊತಿದ್ವಿ, ನಮ್ಮ ಆಸ್ತಿ ನಮಗೆ ಬೇಕು, ನಮ್ಮ ಅಪ್ಪನ ಆಸ್ತಿ ಇನ್ನು ಯಾರ್ದು ನಾವು ಕೇಳ್ತಾರೆ, ಯಾರ ತಲೆನೂ ಹೊಡೆದಿಲ್ಲ, ನಮ್ಮದು ಅದು. ನಮ್ಮ ಆಸ್ತಿ ಮೇಲೆ ಬಂದು ಬಂದು ನಿಂತಿದ್ದಾರೆ, ಅವ್ರ ಮನೆ ಹಾಳಾಗೋಯ್ತದೆ, ಎಕ್ಕುಟ್ಟು ಹೋಯ್ತದೆ. ಅವ್ರ ಮನೆ ಎಕ್ಕುಟ್ಟು ಹೋಗ್ಲಿ, ಅವ್ರ ಮಕ್ಕಳು ತಿನ್ಲಿ, ನಮ್ಮ ಆಸ್ತಿ ನಮಗೆ ಬೇಕು. ಇದೇ ನಮ್ಮ ಮನೆ ಕೇಳ್ತಾ ಇರೋದು. ನನ್ನ ತಮ್ಮನೀರ್ ಹೊಡೆದಿದ್ದಾರೆ, ಪೊಲೀಸರು ಹೊಸಿ ಹೊಡೆದಿಲ್ಲ, ಈಗೆಲ್ಲ ನಿಂತಿದ್ದಾರೆ ಇಲ್ಲಿ. ದಯವಿಟ್ಟು ಕೇಳ್ತೀನಿ ರೈತರುಗಳಿಗೆ, ನಮಗೆ ನ್ಯಾಯ ಕೊಡ್ಸ್ಕೊಡಿ, ಇಷ್ಟೇ ನಾವು ಕೇಳ್ತಾ ಇರೋದು. ಯಾರು ಕೊಡ್ತಾ ಇಲ್ಲ ಸರ್. ನಿನ್ನೆ ಬಂದರು ಕೊಡ್ತೀವಿ ಅಂತಂದ್ರು, ಇಲ್ಲಿ ಬಂದ್ರೆ ಇಲ್ಲೂ ಇಲ್ಲ, ಅಲ್ಲೋದ್ರು ಅಲ್ಲೂ ಇಲ್ಲ. ಇನ್ಯಾರಾದ್ರೂ ಕೇಳಮ್ಮ, ನ್ಯಾಯ ದೇವತೆನೇ ಕಣ್ಮುಚ್ಕೊ ಕೂತಿರೋ, ಇನ್ಯಾರನ್ನ ಕೇಳಮ್ಮ? ನಮ್ಮನ್ನ ನ್ಯಾಯ ದೇವತೆನೇ ಕೊಡಿಸ್ಬೇಕು. ಈಗ ಅವ್ರು ಕೊಟ್ಟಿದಾರಲ್ವ, ಅವರೇ ಕೊಡಿಸ್ಬೇಕು ನಮಗೆ. ದುಡ್ಡು ಚೆಲ್ಲಿಬಿಟ್ಟಿದ್ದಾರೆ ಸರ್. ಅಷ್ಟು ಪೊಲೀಸ್ನವ್ರು ಬಂದಿದ್ದಿಲ್ಲ, ಒಸಿ ವ್ಯಾನ್ ಬರಲಿಲ್ಲ, ಸುಮಾರು ನಾಲ್ಕೈದು ವ್ಯಾನ್ಗಳು ಬಂದಿದ್ದಾರೆ, ಇನ್ಸ್ಪೆ ಜೀಪ್ಗಳು ಬಂದಿದ್ದಾರೆ, ಅವ್ರ ಕಡೆ ಮಾತಾಡ್ತಾರೆ, ಊಟಗಳು ತರ್ಸ್ಕೊಂಡಿದ್ದಾರೆ, ಕ್ಯಾನ್ ಕ್ಯಾನೆಲ್ಲ ಬಂದಿದ್ದಾರೆ, ಎಲ್ಲ ತಿಂತಾರೆ. ನಾವು ಹೊಸ್ಕೊಂಡು ಅಲ್ಲಿ ಕಿರ್ಕ ಕೂತಿದೀವಿ, ಅದು ನಮಗೆ ಒಂದು ತುತ್ತು ಅನ್ನ ಕೊಡಲಿಲ್ಲ. ಅವ್ರನ್ನ ಒಳಗಡೆ ಅಲೋ ಇದೆ, ನಮಗಿಲ್ಲ. ಇನ್ಯಾರನ್ನ ಕೇಳಮ್ಮ ನಾವು? ಯಾರನ್ನೂ ಕೇಳ, ಕಾಸಿದಾರು ಬರ್ತಾರೆ, ಏ ತಳ್ಸಿ ತಳ್ಳಿ ಕಳಿಸಿ ಕಳಿಸಿ, ಅವ್ರಿಗೆ ವ್ಯಾಲ್ಯೂ ಇದೆ, ನಮಗಿಲ್ವಾ? ನಮ್ಮ ಆಸ್ತಿ ಮೇಲೆ ನೀವು ಬಂದು ನಿಂತ್ಕೊಂಡ್ರಿ, ನಮ್ಮ ಆಸ್ತಿ ಮೇಲೆ ನಾವು ನಿಂತ್ಕೊಳ್ಳೋದು ಬೇಡವಾ? ಅವ್ರನ್ನ ಯಾಕೆ ಕರ್ಸಿರ್ ಒಳಗೆ? ಅವ್ರನ್ನ ಯಾಕೆ ಕರ್ಸಿರೋ ನನ್ನ ತಮ್ಮನ ತಾಗ ತಳ್ಳೇ ಬಿಟ್ರು. ಯಾಕೆ ನಮ್ಗೆ ಅಧಿಕಾರ ಇಲ್ವಾ ಸರ್ ನಮಗೆ? ಇನ್ಯಾರನ್ನ ಹೋಗಿ ಕೇಳಮ್ಮ, ಇನ್ನೆಲ್ಲೋಗಿ ನಾವು ತಟ್ಟಮ, ಯಾರನ್ನ ತಟ್ಟಮ, ಯಾರ ಮನೆ ಬಾಗಿಲು ತಟ್ಟಮ? ನಾವು ಪುಟ್ಪಾತಲ್ಲಿದ್ದೀವಿ ನೋಡಿ. ನಮ್ಮ ಆಸ್ತಿಗಳ ಏನು ಕರುಣೆ ಅನ್ನೋದಿಲ್ವಾ? ದೇವ್ರ ಕರುಣೆ ಅನ್ನೋದು ಕೊಟ್ಟಿಲ್ವಾ? ನಮ್ಮ ಆಸ್ತಿ ಬೇಕು ಕೇಳ್ತಾ ಇದೀವಿ, ನ್ಯಾಯದೇವತೆನ ಕೇಳ್ತಾ ಇದೀವಿ ನಾವು.
ಟಾರ್ಚರ್ ಕೊಡ್ತಾ ಇದ್ದಾರೆ. ಅದು ನಮ್ಮ ತಾತಂದು, ನಮ್ಮ ತಾತಂದಾಗಿ ನಮ್ಮ ಅಪ್ಪಂದೇ ಜಮೀನು. ತುಂಬ ತುಂಬ ಬರೋದು, ಜೀಪಲ್ಲಿ ಬರೋದು, ಕಾರಲ್ಲಿ ಬರೋದು, ಎದುರಿಸೋದು ಮಾಡೋದು, ತುಂಬಾ ಟಾರ್ಚರ್ ಕೊಡ್ತಾವ್ರೆ. ಈಗ ಹೆಂಗೋ ನೆಮ್ಮದಿಯಾಗಿ ಅಲ್ಲಿ ಇದ್ರೂ ಇರೋರ್ಗೂ ಟಾರ್ಚರ್ ಕೊಡ್ತಾವ್ರೆ. ಈಗ ನಮಗೆ ಏನೂ ಇಲ್ಲ, ಸುಮ್ಮನೆ ಎಲ್ಲೆಲ್ಲೋ ಗೇಯ್ಕೊಂಡು ತಿಂತಾ ಇದ್ದೀವಿ ಆಯಿತಾ, ನಮ್ಮ ಅಪ್ಪಂದು ಅಂತ ನಾವು ಕಾಯ್ಕೊಂಡು. ಈಗ ಏನೂ ಇಲ್ಲ, ಹಿಂಗೆ ತೊಂದರೆ ಕೊಡ್ತಾರಲ್ಲ ಸರ್. ಬಂದು ಎಷ್ಟು ಕೋರ್ಟದಿಂದ ಹೋಗಿ ಹೋಗಿ ಬರ್ತಾನೆ ಇದ್ದೀವಿ ನಾವು. ಹೈಕೋರ್ಟ್ಗೆಲ್ಲ ಹೋಗ್ಬಿಟ್ಟು ಬಂದಾರೆ. ಪಾಪ ನಮ್ಮಮ್ಮ ಗಂಡ ಇಲ್ಲದಿದ್ರು ಅಲ್ಲಿ ಗಂಟ ಹೋಗಿ ಸುತ್ತಾಡ್ಕೊಂಡು ಬಂದುವೆ. ಈಗ ತಿರ್ಗಾ ಆಗಲೇ ಆಯಿತು ಅನ್ನೋ ಗಂಟ ಈಗ ನಮಗೆ ನಮ್ಮದು ನಮ್ಮದು ಅನ್ಕೊ ಬಂದಾರೆ. ಒಳೊಳಗೆ ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಾಯ್ತಿಲ್ಲ ಸರ್. ನಮ್ಗೆ ಇನ್ನೂ ತುಂಬ ತೊಂದರೆ ಕೊಡ್ತಾವ್ರೆ, ತುಂಬಾ. ಆದಷ್ಟು ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾರು ವಹಿಸ್ಕೊಂಡಿದ್ದಾರೆ ಅವ್ರು ನಮ್ಮದು ಜಮೀನು, ನಮ್ಮ ಅಪ್ಪವ್ರದ್ದು, ನಮ್ಮ ತಾತಂದದು, ಮುತ್ತಾತಂದು, ಯಾರಿಗೂ ಇಲ್ಲ, ಎಲ್ಲರಿಗೂ ಹಿಂಗೇನೆ ಜಮೀನು.
ಎಲ್ಲರೂ.
ಎಲ್ಲರೂ ಹೊರ್ಟೋಗಿದ್ದಾರೆ ಪಾಪ. ನಮ್ಮ ಅಪ್ಪ ಅಂತೂ ಇಮಿಡಿಯೇಟ್ಲಿ ನಮ್ಮ ಅಪ್ಪನ ಹೊಡೆದಿದ್ರು ಆ ಸರಿ ಈ ಜಮೀನಿಗೆ ನಮ್ಮ ಅಪ್ಪನ ಹೊಡೆದಿದ್ರು. ಆ ನಮ್ಮ ಅಪ್ಪನ ಹೊಡಿತಾರ ಅನ್ನೋ ಓಡೋ ಅಷ್ಟರಲ್ಲಿ ಆಗಲೇ ಪರಾರಿ. ಅದು ಜೈಪುರದ ಸ್ಟೇಷನ್ಗೆ ಹೋಗೋದು ನಾವು. ಏನು ಹೇಳ್ತಾರೆ, ಆಯಿತು ನಿಮ್ಮಂತೆ ಮಾಡ್ತೀವಿ ಅಂದರು, ಆಯಿತು ಅಂದರು, ಈಗ ಆಯಿತು ಅಂದರು, ಮತ್ತೆ ಈಗ ಆಲೆ ಇಲ್ಲ ಅಂತವ್ರೆ. ಹಾಂ, ಹೆಂಗೆ ಸರ್ ಜೀವನ ಮಾಡೋದು ನಾವುಗಳು? ಹಾಂ, ಹೆಂಗೆ ಜೀವನ ಮಾಡೋದು ಹೇಳ್ಬಿಡಿ. ಅಷ್ಟೇ ನಮಗೆ ಬೇಕಾಗಿರೋದು, ನಮ್ಗೆ ನ್ಯಾಯ ಬೇಕು. ಎಲ್ಲಿ ತನಕನಾರಾಗಲಿ ಅಲ್ಲಿ ತನಕ ಹೋಯ್ತೀವಿ ನಾವು ನ್ಯಾಯಕ್ಕೆ, ಆಯ್ತಾ? ನಾವು ಕೂಲಿ ಮಾಡೋರು ಹೋಯ್ತೀವಿ, ನಮಗೆ ನಮ್ಮ ಜಮೀನು ನಮಗೆ ಬೇಕು. ಹಾಂ, ನಮಗೇನು ಕಾರ್ ತಗೊಂಬಂದು ಎದುರಿಸ್ಬಿಟ್ರೆ ಎದ್ರುಕೊಂಬಿಟ್ಟು ಮಣ್ಣೆರ್ಸೋದು, ಎದ್ರುಕೊಂಬಿಡೋದು ಎಲ್ಲ ಮಾಡ್ತಾರೆ.
ನಾವೆಲ್ಲರಿಗೂ ಸಂದೇಶ ಮಾಡಿದ್ದೀವಿ. ಯಾರು ಯಾವ ಪೊಲೀಸ್ನವರಾಗಲಿ ಯಾವ ಡಿ ಸಿ ಅವರಾಗಲಿ ನಮಗೆ ಅನುಮತಿ ಕೊಡ್ತಾ ಇಲ್ಲ. ಹಣ ಕೊಟ್ಟಿರೋರ ಕಡೆ ಅವ್ರು ಹೋಗ್ತಾರೆ. ನಮ್ಗೆ ಯಾರೂ ಒಬ್ಬರೇ ನಾವು ಕೆಲ್ಪ್ ಮಾಡೋದಿಲ್ಲ. ನಾವು ಎಲ್ಲಿ ನಾವು ಎಲ್ಲ ಯಾವ ಕೋರ್ಟ್ಗೆ ಹೋದ್ರೂ ನಮ್ಮಂತೇನಾಗಿದೆ. ಸುಪ್ರೀಂ ಕೋರ್ಟಿಂದ, ಬೆಂಗಳೂರು ಕೋರ್ಟಿಂದ, ಮೈಸೂರು ಕೋರ್ಟಿಂದನೇ ನಮ್ಮಂತೆ ಆಗಿದೆ. ಯಾವ ಪೇಪರ್ ತೋರಿಸಿದ್ರು ನಮ್ದಲ್ಲ ಅಂತ ಫೋರ್ಜರಿ ಮಾಡಿ ಅಷ್ಟು ಹೊಸ್ದಾಗಿ ಹಣ ಕೊಟ್ಟಿರೋರನ್ನ ಬದ್ನಾಡ್ ಮಾಡ್ಕೊಂಡು ನಮ್ಗೆ ಫೋರ್ಜರಿ ಮಾಡ್ತಾಯಿದ್ದಾರೆ.
ಯಾರ್ಯಾರು ತೊಂದರೆ ಕೊಡ್ತಾರೆ ನಿಮಗೆ?
ನಮಗೆ ಹೊರಗಡೆ ನಮ್ಮ ಅಕ್ಕಪಕ್ಕದವ್ರು ಯಾರೂ ಕೊಡ್ತಿಲ್ಲ. ಹೊರಗಡೆಯವ್ರು ಬಂದು ಕಾಶಿದಾರರು, ಈಗ ಕಾಶಿದಾರರು, ಇನ್ಸ್ಪೆಕ್ಟ್ರು ಬೇರೆಯವ್ರನ್ನ ಕುಡಿಸ್ಕೊ ಬಂದು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ಹೊರಗಡೆಯವರು ಇವೆಲ್ಲ ಅಕ್ಕಪಕ್ಕದವ್ರು ನಾವೇ
ನಾವು ಇರೋರು ಹೆಂಗಸ್ರು, ಡೆವಲಪರ್ ಅವ್ರು ಬಂದು ತುಂಬ ತೊಂದರೆ ಕೊಡ್ತಾರೆ.
ಡೆವಲಪರ್ ಡೆವಲಪರ್
ನಾವು ಹೆಂಗೆ ಹೆಂಗ್ಸ್ರು ಇರ್ತೀವಿ, ನಮ್ಗೆ ಗಂಡಿರಿಲ್ಲ, ತೀರೋಗಿದ್ದಾರೆ. ಈ ಕೇಸ್ನಿಂದಲೇ ಅವರು ಅವ್ರವ್ರದ್ದು ಯೋಚನೆ ಮಾಡಿ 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 ಹೋಗಿದ್ದಾರೆ. ನಾವು ದುಡ್ಕೊಂಡು ತಿನ್ಬೇಕು, ಅದ್ರಲ್ಲಿ ಹೊರಗಡೆ ಗೇಕ ಬರಬೇಕು, ಇವ್ರುಗಳು ಬೈಗೆ ಹಾಕ್ಬೇಕು. ಇವ್ರೇನೋ ಕೋರ್ಟಿಗೆ ಕರ್ಕೊಬೋತಾರೆ, ನಾವೆಲ್ಲಿಂದ ಸರ್? ಇವ್ರು ನಾವು ದುಡ್ದು ನಾವು ತಿನ್ನೋದಕ್ಕೆ ಅವ್ರಿಗೆ ಎಲ್ಲಿಂದ ತಂದು ಕೊಡೋಣ? ನಮಗೆ ಆದೇಶ ಕೊಡಬೇಕು ಅಂತ ಕೇಳ್ಕೊತಾರೆ.
ಈಗ ಅಧಿಕ ಸರ್ಕಾರ ಹೇಳುತ್ತೆ ಅಧಿಕಾರಿಗಳು ಜನರ
ಅವ್ರ ಜಮೀನು ಇದ್ರೆ ಅವ್ರು ತಕೊಳ್ಳಿ, ಅದು ನಮ್ಮದು.
ಅಧಿಕಾರಿಗಳು ಯಾವ ಲಾಯರ್ ಆಗಲಿ ಸಬ್ ಆಗಲಿ ಯಾರು ಬಂದರು ಯಾರೂ ಇದು ಮಾಡಲ್ಲ.
ಯಾರು ಇಲ್ಲ ಸರ್, ನಮ್ಮದೇ ಅದು.
ನಾವು ಯಾವ ಪೇಪರ್ ತೋರಿಸ್ರು ಆ ಕಡೆ ಫೋರ್ಜರಿ ಮಾಡಿ ಹಚ್ಚಿರ್ತಾರೆ, ಹಣ ಕೊಟ್ಟಿರೋರ್ ಕಡೆ ಹೋಗ್ತಾರೆ.
ಸರ್, ನಿನ್ನೆ ನಮ್ಮದು ಜಮೀನಲ್ಲಿ ಏಕಾಏಕಿ ಯಾರ್ಯಾರೋ ಬಂದು ನಮ್ಮದು ಜಾಗ ಅಂತ ಅನ್ಕೊಂಡು ಬಂದಿದ್ರು ಸರ್. ಅದಕ್ಕೆ ನಾವು ಏನು ಈ ತಹಸೀಲ್ದಾರು ಇವರೆಲ್ಲ ನಮಗೆ ಫೋರ್ಜರಿ ಮಾಡಿ ಅವರೇ ನಮಗೆ ತಹಸೀಲ್ದಾರಿಂದ ಪೋಡು ದುರಸ್ತಿ ಅಂತಂತಂದ್ಬಿಟ್ಟು ಪೇಪರೆಲ್ಲ ನಮ್ಗೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಅರ್ಜಿ ಸಲ್ಲಿಸಿ ಅವರೇ ನಮಗೆ ಸೈನ್ ಮಾಡಿಕೊಟ್ಟಿದ್ರು ಸರ್. ಅದು ಸೈನ್ ಮಾಡಿಕೊಟ್ಟಂಗೆ ನಮಗೆ ಕಂದ ಒಂದು ವರ್ಷದ ಒಂದೂವರೆ ವರ್ಷದ ಹಿಂದೆ ನಮಗೆ ಸರ್ವೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಸರ್ವೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಎಲ್ಲ ಮನವಿ ಮಾಡಿ ಎಲ್ಲ ಮಾಡಿದೆವು ಸರ್. ನಿನ್ನೆ ಏನು ಮಾಡಿದ್ದಾರೆ, ಏಕಾಏಕಿ ಪೊಲೀಸು ಮೂವತ್ತು ನಲ್ವತ್ತು ಜನನ ಪೊಲೀಸ್ ಕರ್ಕೊಂಡು ತಹಸೀಲ್ದಾರ್ ಅವರೆಲ್ಲ ಬಂದು ನಮಗೆ ಜಾಗ ನಮ್ಮದಲ್ಲ ಬೇರೆಯವ್ರದ್ದು ಅಂತ ಅಂದ್ಬಿಟ್ಟು ಏಕಾಏಕಿ ಬೇರೆ ಪಾರ್ಟಿನೆಲ್ಲ ಕರ್ಕೊಂಬಂದು ನಮಗೆ ದ ಅನ್ಯಾಯ ಮಾಡಿದ್ದಾರೆ ಸರ್. ಫುಲ್ ಟಾರ್ಚರ್ ಕೊಡ್ತಾಯಿದ್ದಾರೆ. ಏನು ಬರೀ ಎಲ್ಲ ಥರನೂ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ನಮಗೆ ಭಾರಿ ಹಿಂಸೆ ಮಾಡ್ತಾವ್ರೆ ಸರ್. ಆದರೆ ಅವರು ಹೇಳು ಕೇಳೋದೇ ಇಲ್ಲ. ನಮಗೆ ಹೇಳ್ತಾ ಇದೀವಿ ಸರ್, ನಮ್ಮದು ಜಾಗ, ನಾವು ಕೋರ್ಟಿಂದ ಆದೇಶ ಇದೆ, ನಮ್ಮ ಸುಪ್ರೀಂ ಕೋರ್ಟಿಂದ ಆದೇಶ ಇದೆ, ಮೈಸೂರು ಕೋರ್ಟು ಎಲ್ಲ ಥರನೂ ಇದೆ, ಎಲ್ಲ ಥರನೂ ಕೇಳ್ತಾನೆ ಸರ್. ತೆಗ್ದು ತಳ್ ಕೊಟ್ಟರೆ ಪೇಪರ್ ಕೊಟ್ಟರೆ ತೆಗ್ದು ತೂದು ಎಸಿತಾರೆ, ನಮ್ಮನ್ನ ತಳ್ಳಿ ಬಿಸಾಕ್ತಾರೆ, ಆಚೆ ಎಸಿತಾರೆ. ನೀವೆಲ್ಲ ಬರಲೇಬೇಡಿ ಜಮೀನು ಒಳಗಡೆ, ಕಾ ಏನು ಮಾಡಿದ್ರು ಬರಬೇಡಿ, ನೀವೇನಕ್ಕೆ ಬರ್ತಾ ಇದ್ದೀರಾ ಅಂತ ಕೇಳ್ತಾರೆ. ಜಾಗನೇ ನಿಮ್ದಲ್ಲ ಅಂತಾರೆ ಸರ್. ಎಲ್ಲ ಥರನೂ ತೊಂದರೆ ಆಯ್ತಿದೆ ಸರ್. ಬಡವ್ರ ಮಕ್ಳಿಗೆ ನೆಮ್ಮದಿನೇ ಇಲ್ಲ. ಇವ್ರನ್ನ ನಾವು ರೈತರ ಮಕ್ಕಳು ಅನ್ಕೊಂಡು ಹೇಳ್ಕೊಳಕ್ಕೂ ಇದು ಮಾಡ್ತಾವ್ರೆ. ಇವ್ರನ್ನೆಲ್ಲ ನಾವು ರೈತರು ಅಂತ ಇದು ಮಾಡ್ತಾನೆ ಇಲ್ಲ ಸರ್. ರೈತ ಸಂಘದವ್ರಿಗೂ ಹೇಳ್ತಾ ಇದ್ದೀವಿ, ಎಲ್ಲರಿಗೂ ಮನವಿ ಮಾಡ್ತಾ ಇರೋದು, ನಮಗೆ ಸಪೋರ್ಟ್ ಮಾಡಿ. ಇವರು ರೈತರ ಥರನೇ ಮಾಡ್ತಾ ಇಲ್ಲ. ಯಾವನೇ ಅವನೋ ಡೆವಲಪರ್ ಬಂದು ನಮ್ಮ ಜಾಗಕ್ಕೆ ನಮ್ಮದು ಜಾಗ ಅಂತಾನೆ. ನಾವು ಏನಕ್ಕೆ ಸರ್ ಬಿಟ್ಕೊಡ್ಬೇಕು? ನಮ್ಮ ತಾತ ಕಾಲದಿಂದನೂ ನಮ್ಮ ನಮ್ಮ ಅಪ್ಪನ ಕಾಲದಿಂದನೂ ಎಲ್ಲನೂ ಮಾಡ್ಕೊಬತ್ತಾ ಇರೋದು.
ಅವ್ರು ನಮ್ಮ ಅಪ್ಪನ ಕಾಲದಿಂದನೂ ನಾವು ರೈತರೆಲ್ಲ ದುಡ್ಕೊಂಡು ನಾವು ಅದೇ ಕೂಳು ಅದೇ ಅನ್ನ ತಿಂತಾ ಇರೋದು ಸರ್. ಎಲ್ಲ ಪ್ರತಿಯೊಂದು ಮಾಡ್ಕೊ ಬರ್ತಾ ಇದ್ದೀವಿ. ಇವ್ರೇನು ಮಾಡ್ಕೊಡ್ತಾನೆ ಇಲ್ಲ ಸರ್ ನಮಗೆ. ಅದಕ್ಕೆ ನಾವು ಏನು ಮಾಡೋದು ಏನು ಬಿಡೋದು ಅಂತಲೂ ಗೊತ್ತಾಯ್ತಲ್ಲ ಸರ್. ಅದಕ್ಕೆ ಎಲ್ಲ ಕಡೆನೂ ಮನವಿ ಕೊಡೋಕೆ ಬಂದಿರೋದು, ಎಲ್ಲ ಥರನೂ ಮಾಡ್ತಾಯಿದ್ದೀವಿ. ನಾಳೆ ಡಿ ಸಿ ಆಫೀಸ್ಗೆ ಮನವಿ ಕೊಡೋಕೆ ಹೋಗ್ತಾ ಇದ್ದೀವಿ. ಇಲ್ಲ ಸರ್, ಯಾವ ರಕ್ಷಣೆನೂ ಸಿಗ್ತಾ ಇಲ್ಲ. ನಾವು ಎಷ್ಟೇ ಸಪೋರ್ಟ್ ಮಾಡಿದ್ರು, ಎಷ್ಟೇ ರಫ ಎಫರ್ಟ್ ಮಾಡಿದ್ರು, ಏನೇ ಮಾಡಿದ್ರು, ಯಾವ ಪೇಪರ್ ತಗೋರು ನಿಮ್ದಲ್ಲ ಅಂತ ಬೇರೆಯವ್ರಿಗೆ ಆದೇಶ ಮಾಡ್ತಾರೆ. ಆಮೇಲೆ ನಾವು ಏನಾರ ಮಾತಾಡೋಕೆ ಹೋದರೆ ನೀವು ಯಾರು ನೀವೇನು ಅಂತ ಕೇಳ್ತಾರೆ. ನಾವು ಏನಂತ ಹೇಳೋದು ಸರ್? ಎಲ್ಲದು ದೌರ್ಜನ್ಯ ಜಾಸ್ತಿ ಆಗೈತೆ ನಮಗೆ. ಅವ್ರದ್ದು ಅಂತ ಒಂದು ಪೇಪರ್ ಇಲ್ಲ, ಏನೂ ಇಲ್ಲ. ಒಂದು ಪೇಪರ್ ಬರೀ ಯಾವುದೋ ಒಂದು ಆರ್ ಟಿ ಸಿ ಬೇರೆ ಯಾವ ಯಾವುದೋ ಊರಲ್ಲಿರೋ ಆರ್ ಟಿ ಸಿ ತಗೊಂಬಂದು ಇದು R T C survey number ಅಂತಾರೆ. ನಾವು ಏನೇ ಮಾತಾಡೋಕೆ ಹೋದ್ರು, ನಾವು ಏನೇ ಮಾ ಇದು ಮಾಡೋಕೆ ಹೋದ್ರು ಪೇಪರ್ ಏನಾರು ತೋರಿಸಿದ್ರೆ ಸರ್ ನಮ್ಮದು ಜಾಗ, ನಮ್ಮದು ಅಗ್ರಿಮೆಂಟ್ ಆಗಿದೆ ಸರ್, ನಮ್ಮದೆಲ್ಲ ತಾತನ ಕಾಲದಿಂದನೂ ಮಾಡ್ಕೊ ಬಂದಿರೋದು, ನಮ್ಮ ಅಪ್ಪನ ಕಾಲದಿಂದ ಮಾಡ್ಕೊ ಬಂದಿದ್ದೀವಿ ಸರ್. ಮುಂದೆ ಇವರು ಲೋಕಾಯುಕ್ತ ಅಂದರೆ ಲೋಕಾಯುಕ್ತರು ಕೇಳ್ದೋ ಸರ್, ನಮ್ಮ ಮನ್ವಿ ಮಾಡ್ದೋ, ನಾವು ಮನ್ವಿ ಮಾಡಿ ಸರ್ ಹಿಂಗೆಲ್ಲ ಆಗಿದೆ, ಇವರು ದುಡ್ಡು ತಿಂದು ಸರ್ ಈ ಥರ ಮಾಡ್ತಾ ಇದ್ದಾರೆ, ಎಲ್ಲ ಮಟ್ತಾ ಇದ್ದಾರೆ ಅಂತಂದಾಗ, ಅಪ್ಪ ಕೋರ್ಟ್ ಆದೇಶ ಇರೋ ಕಾರಣಕ್ಕೆ ನಾವು ಬರೋಕ್ಕಾಗಲ್ಲ, ನೀವು ಕೋರ್ಟಲ್ಲೇ ಬಗೆಹರಿಸ್ಕೋಬೇಕು ಅಂದರು. ಸರಿ ಸರ್, ಅದಕ್ಕೆ ನಾವು ಡಿ ಸಿ ಆಫೀಸ್ಗೆ ಹೋಗಿ ನಾಳೆ ಮನವಿ ಮಾಡಿ ಎಲ್ಲ ಇತ್ತು. ಇವತ್ತೊಂದು ಇಲ್ಲಿ ಇಲ್ಲಿ ಕೊಡೋಕೆ ಬಂದಿದ್ದು, ಇಲ್ಲಿ ಲೋಕಾಯುಕ್ತ ಕೊಡೋಕೆ ಬಂದಿದ್ದು, ಇವತ್ತು ಆಗಿಲ್ಲ. ಇವ್ರು ಹೇಳಿದ್ರು ಮನವಿ ಮಾ ಇವತ್ತು ನಮ್ಗೆ ಆಗಲ್ಲ ಅಂದ್ರೆ ಕೋರ್ಟ್ಗೆ ಹೋಗಿ ಪ ಪರಿಹರಿಸ್ಕೊಳ್ಳಿ, ನೀಟಾಗಿ ಇದು ಮಾಡಿ ಅಂತಂದರೆ. ಅದಕ್ಕೆ ಸರ್ ನಾವು ಡಿ ಸಿ ಆಫೀಸ್ಗೆ ನಾಳೆ ಎಲ್ಲರಿಗೂ ಅರ್ಜಿ ಹಾಕಿ ನಾಳೆ ಎಲ್ಲರಿಗೂ ಕೊಟ್ಟು ಆಮೇಲೆ ನಾವು ಕೋರ್ಟ್ ಆದೇಶಕ್ಕೆ ಹೋಗ್ತೀವಿ ಸರ್.
ನಮ್ಮ ಆಸ್ತಿ ನಮಗೆ ಕೊಡಿ. ನಮ್ಮ ಹತ್ರ ಗೌರ್ಮೆಂಟಿಗೆ ದುಡ್ಡು ಕಟ್ಟಿ ಬಿಡ್ಸ್ಕೊಳ್ಳೋಷ್ಟು ನಮಗೆ ಶಕ್ತಿ ಇಲ್ಲ. ನಾವೆಲ್ಲ ಕೂಲಿ ಮಾಡ್ಕೊ ತಿನ್ನೋರು. ನಾವು ಲಕ್ಷ ಲಕ್ಷ ಎಲ್ಲಿಂದ ಕಟ್ಟಿಕ್ಕೆ ಶಕ್ತಿ ಇಲ್ಲಪ್ಪ ನಮಗೆ. ಇಲ್ಲಿ ಗಂಟ ಕಟ್ಟಿ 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 ಸಾಕಾಗಿದ್ದೀವಿ. ಈಗ ನಮಗೆ ಉಣ್ಣಕ್ಕೂ ಇಟ್ಟಿಲ್ಲ, ಉಟ್ಕೊಳ್ಳಿಕ್ಕೆ ಬಟ್ಟೆ ಇಲ್ಲ. ಹೆಂಗೋ ಕೂಲಿ ಮಾಡ್ಕೊ ತಿಂತಿದ್ದೀವಿ. ಕೆಲ್ಸ ನಾವು ಅವ್ರ ಮನೆ ಕೂಲಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತೀವಿ. ಈಗ ನಮ್ಗೆ ಕೊಡಬೇಕು ಅಂದರೆ ಕಿಡ್ನಿನ ಕಣ್ಣೋ ಲಿವರ ಏನೋ ಮಾರಬೇಕು, ತಗೊಳ್ಳಿಕ್ಕೂ ಹಂಗೂ ನಮಗೂ ಇನ್ನೇನು ಏಜ್ ಆಗೋಯ್ತು ಅಂತಾರೆ. ಅದನ್ನು ತಗೊಂಡು ಇನ್ನೊಬ್ರಿಗೆ ಹಾಕ್ಬೇಕಾದ್ರೆ ಶಕ್ತಿ ಬೇಕು ನಮ್ಮ ಹತ್ರ. ನಮ್ಮ ಹತ್ರ ಶಕ್ತಿನೂ ಇಲ್ಲ. ಅಷ್ಟೇನೆ ಅಂತಿರೋದು ಕಣಪ್ಪ. ನಮ್ಮ ಹತ್ರ ಇಲ್ಲ, ಕಟ್ಟಿಗೆ ನಮ್ಮ ಹತ್ರ ದುಡ್ಡಿಲ್ಲ. ದುಡ್ಡೇ ಕಟ್ಮ ಹೊಟ್ಟೆಗೆ ತಿನ್ಮಪ್ಪ. ಕೆಲಸ ಮನೆ ಮಾಡ್ತೀವಿ. ಅವರಂತೆ ದೊಡ್ಡವ್ರ ಮನೆ ನಾವು ಹೋಗಿ ಗೇಯ್ಬೇಕು. ನಮ್ಮಂತೆ ಬಡವ್ರ ಮನೆ ಯಾರಿಗೆ ಇಸ್ಕೊತಾರೆ? ದೊಡ್ಡವ್ರ ಮನೆಯೇ ಹೋಗ್ಬೇಕು, ಯಾವ ದರ್ಜಿಗೆ ಗೇಯ್ಬೇಕು ಇಲ್ಲ ಮಿನಿಸ್ಟ್ರಿಗೆ ಗೇಯ್ಬೇಕು, ಅವ್ರ ಮನೆಗೆ ಹೋಗಿ ಗೇಯ್ಬೇಕು ನಾವು. ಎಷ್ಟು ಕೊಡ್ತಾರೆ ಒಂದು ಕೆಲಸ ಮನೆ ಮಾಡಿದ್ರೆ? ಎಷ್ಟು ಕೊಡ್ತಾರೆ ಸರ್ ಮನೆ ಕೆಲಸ ಮನೆ ಮಾಡಿದ್ರೆ? ಮೂರು ಸಾವಿರ ಕೊಡ್ಬೋದು. ಅದು ನಮ್ಮ ಮಕ್ಕಳನ್ನ ಓದಿಸಿಕೋ ಒಂದು ಬಟ್ಟೆನೋ ಕೊಡ್ಸ್ಬೇಕಲ್ಲ, ಮಾನ ಮಾನ ಮುಚ್ಕೊಳ್ಕೊಂಡು ಒಂದು ಬಟ್ಟೆನಾರು ಕೊಡ್ಸ್ಬೇಕಲ್ಲ. ಅವ್ರು ನಮ್ಗೆ ದೊಡ್ಡ ಸ್ಕೂಲ್ ಅವ್ರಿಗೆ ಗೌರ್ಮೆಂಟ್ ಸ್ಕೂಲ್ ಕಟ್ಟಬೇಕಲ್ಲ ನಾವು, ಅದಕ್ಕೂ ಕಟ್ಟಬೇಕಲ್ಲ, ಗೌರ್ಮೆಂಟ್ ಸ್ಕೂಲ್ಗೂ ಫೀಸ್ ಕಟ್ಟಬೇಕು. ಅದು ಕೊಡಮ್ಮ ಅಂತಾರೆ. ನಮ್ಮ ಕಟ್ಟಿಗೆ ಅಷ್ಟೇ ಶಕ್ತಿ ಇರೋದಪ್ಪ. ಅದನ್ನೇ ನಮ್ಗೆ ಗೊತ್ತಿಲ್ಲ. ಕುತ್ಕೋಬೇಕು ಆಫೀಸರ್ ಮುಂದೆ ಹೋಗ್ಬಿಟ್ಟು ಇಟ್ಟು ಬೇಡ ಏನು ಬೇಡ, ಸತ್ಯರಾಗ ಹುಡ್ಕೊಂಡು ಕುತ್ಕೊಳ್ಳೋದು ಒಂದೇ ಬಾಕಿ ಇರೋದು. ಹಾಂ, ಅದು ಸಹ ಅವರು ಅವ್ರ ಆಫೀಸರ್ ಗೇಯ ಗಂಟೆ ಸಾಯ ಗಂಟೆ ಅಲ್ಲೇ ಕುತ್ಕೋತೀವಿ.
ತೊಂಬತ್ಮೂರಿಂದ ಎರಡು ಸಾವಿರದ ಹತ್ತೊಂಬತ್ತು ಗಂಟ ಕೋರ್ಟಲ್ಲಿ ಎಲ್ಲ ಥರನೂ ಕೇಸಲ್ಲಿ ಸಾ ಅರವತ್ತೊಂಬತ್ತು ಸರ್ವೆ ನಂಬರು ಜೈಪುರದಿಂದ ಕೇಸಲ್ಲಿ ಒಡ್ಕಂಡು ಇವತ್ತವರೆಗೂ ನಾವು ಎಲ್ಲ ಥರನೂ ಬಂದೋಬಸ್ತಾಗಿ ಬೆಂಗ್ಳೂರು ಮೈಸೂರಿಂದ ಬೆಂಗ್ಳೂರು ಗಂಟ, ಬೆಂಗಳೂರಿಂದ ಡೆಲ್ಲಿ ಗಂಟನೂ ನಲವತ್ತು ವರ್ಷದಿಂದ ನಾವು ಅದೇ ಜಾಗದಲ್ಲಿರೋದು.
ಅದು ಇಪ್ ಹತ್ತೊಂಬತ್ತು ವರ್ಷ ಟೋಟ್ಲ್ ಇಪ್ಪತ್ತೇಳು ವರ್ಷ ನಾವು ಕೇಸಲ್ಲಿ ಹೊಡ್ಕಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಆರ್ಡ್ರಾಗಿ ನಾವು ಆರ್ಡ್ರ್ ಕಾಪಿ ತಕಂಡು ನಾವು ಪೊಸಿಷನಲ್ಲಿ ಬಂದು ನಾವು ಕುಂತ್ಕೊಂಡಾಗ ತಿರ್ಗಾ ಬಂದು ಇದೇ ಭಾರತಿ ಮಾದೇಗೌಡ ಅವರು ತಿರ್ಗಾ ಬಂದು ದಬ್ಬಾಳಿಕೆ ಮೇಲೆ ಬಂದು ತಿರ್ಗಾ ನಮಗೆ ಟಾರ್ಚರ್ ಕೊಟ್ಟರು. ಅದರಿಂದ ಅಷ್ಟೊತ್ತಿಗೆ ಒಂದು ವರ್ಷ ಆದಮೇಲೆ ಭಾರತಿ ಮಾದೇಗೌಡ ಅವರು ತೀರೋದ್ರು. ಈಗ ಅವ್ರ ತಮ್ಮವರು ಬಸವರಾಜ ಮರಿಗೌಡ ಹಾಗೂ ನಿಂಗಮ್ಮ ಅನ್ನೋರ ತಂಗಿ ರಾಮ ಅನ್ನೋರು ಇವರು ಫೋರ್ಜರಿ ಆರ್ ಟಿ ಸಿ ಸೃಷ್ಟಿ ಮಾಡ್ಕೊಂಡು ತಿರ್ಗಾ ಬಂದು ದಬ್ಬಾಳಿಕೆ ಮೇಲೆ ಇದೇ ತಹಸೀಲ್ದಾರ್ ತಾವು ಇವತ್ತು ನಿನ್ನೆ ಏನು ಬಂದಿದ್ರು ತಹಸೀಲ್ದಾರರು, ಅವತ್ತು ನಾವು ಎಲ್ಲ ಥರ ಒಂದೂವರೆ ವರ್ಷ ಹಿಂದೆನೇ ನಾವು ಮನವಿ ಮಾಡ್ಕೊಂಡು ನಮಗೆ ಪೋಡು ದುರಸ್ತಿ ಮಾಡಿಕೊಡಿ ಅಂತ ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ನಾವು ಮಾಡ್ಕೊ ಕೇಳಿದ್ದು. ಅವತ್ತು ಅವರು ಗಮನಕ್ಕೆ ತಗೊಳ್ದಂತೆ ಇವತ್ತು ಅದೇ ಇದು ಮಾಡಿ ತಹಸೀಲ್ದಾರ್ ಏನು ಮಾಡಿದ್ರು, ನಿಮಗೆ ಎಲ್ಲ ಥರನೂ ರೆಕಾರ್ಡು ಚೆಕ್ ಮಾಡಿ ನಮಗೆ ಪೇಪರ್ನು ಇದು ಮಾಡಿ ಅವರೇ ಇದು ನಿಮ್ಮದು ಜಾಗ ಅನ್ಬಿಟ್ಟು ಅವರೇ ಸೈನ್ ಹಾಕ್ಬಿಟ್ಟು ಪ್ರತಿಯೊಂದುವೇ ಇವ್ರಿಗೆ ದುರಸ್ತಿ ಪೋಡು ಮಾಡಿಕೊಡಿ ಅಂತ ಮನವಿ ಮಾಡಿ ಅವರೇ ಸೈನ್ ಹಾಕ್ಕೊಟ್ಟವ್ರೆ. ನಾನೇ ಬಂದಿರೋ ತಹಸೀಲ್ದಾರು ಅವರೇ ಸೈನ್ ಹಾಕಿರೋರು ಉಲ್ಟಾ ಹೊಡೆದಿದ್ದಾರೆ. ನಮಗೆ ಜಾಗ ಕೊಟ್ಬಿಟ್ಟು ಇನ್ನೊಬ್ಬನ್ನ ತಂದು ಕುಣ್ಸೋ ಹಣೆ ಬರ ಇವ್ರಿಗೇನೈತೆ? ಆದ್ರೂ ಅವರು ಇನ್ನೊಂದು ಇದರಲ್ಲಿ ದಬ್ಬಾಳಿಕೆ ಮೇಲೆ ಲಂಚ ಇಸ್ಕೊಂಡು ಇವರು ಬಂದು ಬೇರೆಯವ್ರಿಗೆ ಕುಣ್ಸೋ ಅಧಿಕಾರ ಇವ್ರಿಗೆ ಏನು ಕೊಟ್ಟರು? ರೈತರಿಗೆ ಯಾಕೆ ಇಷ್ಟೊಂದು ಮೋಸ ಮಾಡ್ತಾವ್ರೆ? ನಾವು ಎಷ್ಟು ಅಂತ ನಾವು ಹೊಡೆದೋಣಮ್ಮ, ಆಟೋ ಹೊಡ್ಕೊಂಡು ಕೂಲಿ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ದಿನ ನೈಟ್ ಆದರೆ ಕತ್ಲೆ ಆದರೆ ನಾವು ದೆವ್ವ ಕಾಟ ಹುಲಿ ಚಿರತೆಗಳೆಲ್ಲ ಇರೋ ಜಾಗದಲ್ಲಿ ನಾವು ಇರಬೇಕಾದ್ರೆ ನಮ್ಮ ಪರಿಸ್ಥಿತಿ ಹೆಂಗಿರಬೇಕು? ಇಪ್ಪತ್ತೇಳು ವರ್ಷ ನಾವು ನಮ್ಮ ಅಪ್ಪನಿಗೆ ಹುಷಾರಿಲ್ಲ ಆದರೂ ನಾವು ಶ್ರಮ ಪಟ್ಕೊಂಡು ದುಡಿಮೆ ಮಾಡ್ಕೊಂಡು ಎಲ್ಲ ಥರನೂ ಕಷ್ಟ ಅನುಭವಿಸ್ಕೊಂಡು ದುಡಿಮೆ ಮಾಡ್ಕೊಂಡು ಬಂದ್ರೂ ನಮಗೆ ನೆಮ್ಮದಿ ಕೊಡ್ತಾ ಅಲ್ವಲ್ಲ ನೀವು ಸರ್? ತಹಸೀಲ್ದಾರರು, ಸರ್ವೆ ಡಿಪಾರ್ಟ್ಮೆಂಟವರು ಎಲ್ಲರೂ ಶಾಮೀಲಾಗಿ ಇದನ್ನು ಈ ಥರ ನಿನ್ನೆ ಮಾಡಿರೋದು. ಇದು ಏಕೂ ಬುಕ್ಕಿಲ್ದಂತೆ ನಮಗೆ ಒಬ್ರಿಗೂ ನೋಟಿಸು ಕೊಡ್ದಂತೆ ಏನೂ ಮಾಡ್ದಂತೆ ಸಡನ್ನಾಗಿ ನುಗ್ಗಿ ಏಕಾಏಕಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಇವರು ಏಕಾಏಕಿ ನುಗ್ಗಿರೋದು. ಒಬ್ಬರು ಡಿ ಎಸ್ ಪಿ ಅವರು, ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರುಗಳು, ಜೈಪುರ ಇಲ್ವಾಲ ಇನ್ಸ್ಪೆಕ್ಟ್ರುಗಳು ಎಲ್ಲರೂ ಬಂದು ಈ ಥರ ಮಾಡಿ ಒಳಗೆ ಅಲೋ ಕೊಡ್ದಂತೆ ಅವರು ಮಾತ್ರ ಅಲೋ ಮಾಡಿ ನಮ್ಮನ್ನ ಯಾರನ್ನೂ ರೈತರುಗಳ್ನ ನಮ್ಮ ಜಾಗಕ್ಕೆ ನಾವು ಬರೀಕೆ ಬೇರೆಯವ್ರನ್ನ ಅಲೋ ಕೇಳ್ದಂಗೆ ನಮ್ಗೆ ಆಗೋಯ್ತು. ಯಾವತ್ತು ಒಬ್ಬ ತಹಸೀಲ್ದಾರರು ನಾವು ನೋಡೋ ಮಟ್ಟಿಗೆನೆ ನಲವತ್ತ್ಮೂರು ವರ್ಷ ನನಗೆ ನಾವು ನೋಡೋ ಮಟ್ಟಿಗೆನೆ ಒಬ್ಬ ತಹಸೀಲ್ದಾರರು ಒಂದು ಇದು ಜಾಗಕ್ಕೆ ಬಂದರೆ ಕಾಲು ಗಂಟೆ ಅರ್ಧ ಗಂಟೆ ಇರೋ ಜಾಗದಲ್ಲಿ ನೀನು ಮೂರು ಗಂಟೆ ಟೈಮ್ ಅವರೇ ಇವರು. ಮೂರು ಗಂಟೆ ನಾವು ಏ ಕೇಳ್ತಾ ಇದ್ದೀವಿ, ಯಾರಿಂದ ಸರ್ ಇದು ಕರೆಕ್ಟಾಗಿ ಕೇಳಿ ಸರ್, ಏನು ಸರ್ ಏಕೈಕ ಏ ಹಳೇದೆಲ್ಲ ಬೇಡ ಕಣ್ರಿ ಈಗಿಂದ ಹೇಳ್ರಿ ಪಿಕ್ಚರ್ ಅಂದರೆ ಏನರ್ಥ? ನಾವು ಯಾರಿಂದ ತಗೊಂಡಿದ್ದೀವಿ, ನಾವು ಯಾರಿಂದ ಗೆದ್ದಿದ್ದೀವಿ, ನಾವು ಯಾರ ತವಿಂದ ಭೂಮಿ ತಕ್ಕಂದು ನಾವು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಾವು ಭೂಮಿ ತಗೊಂಡಿರೋದು. ನಮಗೆ ದುರಸ್ತಿಯಾಗಿ ಪೋಡಾಗಿ ಎಲ್ಲ ಥರನೂ ಅವತ್ತೊಂದಿನ ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತಾರಲ್ಲಿ ನಮಗೆ ರಿಜಿಸ್ಟ್ರ್ ಆಗೈತೆ, ಕೈ ಬರವಣಿಗೆ ರಿಜಿಸ್ಟ್ರೂ ಆಗೈತೆ. ಆದರೂ ನೀವು ಈ ಥರ ಮೋಸ ಮಾಡ್ತಾಯಿದ್ದೀರಲ್ಲ, ನಮಗೇನಕ್ಕೆ ಸ ಸೆಕ್ಯೂರಿಟಿ ಕೊಡ್ತಲ್ಲ ನಮಗೆ? ಜೈಪುರಕ್ಕೆ ಸ್ಟೇಷನ್ಗೂ ಮನವಿ ಮಾಡಿ ಇದನ್ನೂ ಮಾಡಿದ್ದೀವಿ, ಅಲ್ಲೂ ರೆಸ್ಪೆಕ್ಟ್ ಮಾಡಲಿಲ್ಲ. ಈಗ ಲೋಕಾಯುಕ್ತರಿಗೆ ಬಂದಿದ್ದೀವಿ. ಅವರು ಕೋರ್ಟಲ್ಲಿ ಇರೋದಕ್ಕಿಂತ ಕಾ ಇದು ಇದ್ದರಿಂದ ಕಾರಣ ದೊಡ್ಡ ಅಧಿಕಾರಿ ಅವ್ರು ಇರೋ ಗಂಟ ಅವ್ರು ತಾವು ಇಲ್ಲ ಅಂದರೆ ಅಪ್ಪ ನಾವು ತಗೋತೀವಿ ಅಂತ ಇವರು ಇದು ಮಾಡ್ತಾವ್ರೆ.
ಸಾವಿರದ ಒಂಬೈನೂರ ನಲವತ್ತ್ಮೂರರಿಂದನೂ ನಮ್ಮ ಅಜ್ಜಿದು ಜಾಗ ಇದು, ಕೆಂಪಮ್ಮ ಅನ್ನೋರ್ದು ಜಾಗ. ಮೂಲತಃ ದಾಖಲಾತಿಗಳು ಕೆಂಪಮ್ಮ ಅನ್ನೋರ ಹೆಸರಲ್ಲಿರೋದು. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೆರಡನೇ ಇಸ್ವಿಲಿ ನಮ್ಮ ತಂದೆಗೆ ಬಂದಿರೋದು ಕೆಂಪಮ್ಮವರಿಂದ. ಅಲ್ಲಿಂದ ಇಲ್ಲಿವರೆಗೂ ನಾವೇ ಇರೋದು, ಯಾರೂ ಬಂದು ಇಲ್ಲಿಲ್ಲ, ನಾವೇ ಎಲ್ಲ ಉಳ್ಕೊಂಡಿರೋದು, ನಾವೇ ತಿಂತಾ ಇರೋದು. ಇದೇ ರೈತರದ್ದು ಜಾಗ ಅಂತ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು ಕೊಟ್ಟಿದೆ, ಆದೇಶನೂ ಹೊರಡ್ತಿದೆ. Supreme court, high court, Mysuru court, taluk court ಎಲ್ಲ ಇದೆ. ನಾವು ಮೂವತ್ತೈದು ನಲ್ವತ್ತು ವರ್ಷದಿಂದನೂ ಇಲ್ಲಿ ನಾವು ಬೆಳೀತಾ ಇದ್ದೀವಿ, ತಿಂತಾ ಇದ್ದೀವಿ. ಇಲ್ಲಿ ಯಾರೋ ಇವಾಗ ಬಂದು ಜಾಗ ನಮ್ಮದು, ನಾವು ಅಳತೆಗೆ ತಂದಿದ್ದೀವಿ, ಮತ್ತೊಂದು ಮಾಡ್ತಾಯಿದ್ದೀವಿ ಅಂತೇಳಿ ಪೊಲೀಸ್ನವ್ರು ಸೆಕ್ಯೂರಿಟಿ ಕರ್ಕೊಂಡು ಬಂದು ನಮಗೆ ದೌರ್ಜನ್ಯ ಮಾಡ್ತಾಯಿದ್ದಾರೆ. ನಾವು ಕೇಳ್ತಾ ಇರೋದು ಅವ್ರಿಗೂ ಅಷ್ಟೇ, ಜಾಗ ಅರವತ್ತೊಂಬತ್ತು ಸರ್ವೆ ನಂಬರು ನೂರ ಮೂವತ್ತೇಳು ಎಕರೆ ಹತ್ತು ಕುಂಟೆ ಇದೆ. ನೂರ ಮೂವತ್ತೇಳು ಎಕರೆ ಹತ್ತು ಕುಂಟೆಯಲ್ಲಿ ಇದೇ ಜಾಗ ಅಂತ ಪರ್ಟಿಕ್ಯುಲರ್ ಕೋರ್ಟ್ ಆದೇಶ ಕೊಟ್ಟಿದ್ಯಾ? ನನಗೆ ಕೊಟ್ಟಿದೆ ಕೋರ್ಟ್ ಆದೇಶ. ಮೆರವೇಗೌಡ್ರದ್ದು ಜಾಗ, ದೇಸಣ್ಣವ್ರದ್ದು ಜಾಗ, ಮಾದಮ್ಮವ್ರದ್ದು ಜಾಗ, ತಿಬ್ಬಣ್ಣವ್ರದ್ದು ಜಾಗ, ರಮಾ ರಮಾ ಭೂಯಿಯವ್ರದ್ದು ಜಾಗ ಅಂತ ಕೊಟ್ಟಿದೆ. ಇಷ್ಟು ಸರ್ ಒಟ್ಟು ಹದಿಮೂರುವರೆ ಎಕರೆ ಜಾಗ ಇರೋದು ಇದು. ಎಲ್ಲರಿಗೂ ಹಚ್ಚಪಾಲು ಮೂರು ಎಕರೆ ಭೂಯಿ ಜನಾಂಗದವ್ರದ್ದು ಬಿಟ್ಟರೆ, ರಮಾಬಾಯಿಯವ್ರಿಗೆ ಬಿಟ್ಟರೆ ಇನ್ನೆಲ್ಲ ನಮ್ಮ ಅಣ್ಣ ತಮ್ಮದಿರ ಮಕ್ಕಳಿಗೆ ಕೊಟ್ಟಿರೋದು. ನಮ್ಮ ಅಜ್ಜಿ ತಗೊಂಡಿರೋದು ಒಂದು ಆರು ಎಕರೆ, ಆರು ಎಕರೆ, ಹನ್ನೆರಡು ಎಕರೆ. ಇಷ್ಟು ಜಾಗಗಳು ನಮ್ಮದೇ ಇರೋದ್ರಿಂದ, ಎಲ್ಲ ಕೋರ್ಟ್ ಆದೇಶನೂ ನಮ್ಮದೇ ಇರೋದ್ರಿಂದ ನಾವು ನಲ್ವತ್ತು ವರ್ಷ ಹತ್ತತ್ರ ಆಯಿತು. ನಮ್ಮ ಅಣ್ಣದಿರೆಲ್ಲ ಉಳ್ತಿದ್ರು, ಬೆಳೀತಿದ್ರು. ನಾನು ಇಲ್ಲಿಗೆ ಬಂದು ಸೇರ್ಕೊಂಡು ಇಪ್ಪತ್ತೈದು ವರ್ಷ ಆಯಿತು. ನಾವು ಅಲ್ಲಿ ಸೆಟ್ ಕಟ್ಟಿದ್ದೀವಿ, ನಾವು ಅಲ್ಲೇ ಎಲ್ಲ ತಿನ್ಕೊಂಡು ಮನಿಕೊಂಡು ಕಾಯ್ಕೊಂಡು ಪ್ರತಿಯೊಂದು ಇಲ್ಲೇ ಮಾಡ್ತಾ ಇರೋದು. ಈಗ ಯಾರೋ ಬಂದು ನಿನ್ನೆ ಮೊನ್ನೆ ಬಂದಿರೋರು ಯಾರೋ ತಾಲ್ಸಿದ್ದಾರು ಆದೇಶ ತಂದವ್ರೆ ಅಂತ, ಅದೇ ತಾಲ್ಸಿದ್ದಾರೆ ಈಗಿರೋ ತಾಲ್ಸಿದ್ದಾರೆ ನನಗೆ ಒಂದು ವರ್ಷದ ಹಿಂದೆ ನಿಗದಿಪಡಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಕೋಡ್ ಮಾಡಿ ದುರಸ್ತಿ ಮಾಡಿಕೊಡಿ, ಹೊಸ ಆರ್ ಟಿ ಸಿ ಕೊಡಿ, ಕಂದಾಯ ಕಟ್ಸ್ಕೊಳ್ಳಿ ಅಂತ ಇದೇ ತಹಸೀಲ್ದಾರರು ಆದೇಶ ಹೊರಡಿಸಿರೋ ಕಾಪಿನೂ ಇದೆ, ಎ ಸಿನೂ ಆದೇಶ ಮಾಡಿದ್ದಾರೆ. ಈಗ ಏಕಾಏಕಿ ಬಂದು ಬೇರೆ ಅವ್ರು ಬಂದು ಇದು ಹತ್ತು ಎಕರೆ ಅಳತೆ ಮಾಡ್ತೀನಿ ಅಂತಂದರೆ ನಮ್ಗೆ ಯಾವುದೇ ನೋಟಿಸು ಕೊಟ್ಟಿಲ್ಲ ತಹಸೀಲ್ದಾರರು, ಯಾವುದೇ ಮೆಮೊನೂ ಮಾಡಿಲ್ಲ. ಸುಮ್ಮನೆ ಏಕಾಏಕಿ ಪೊಲೀಸ್ನವ್ರನ್ನ ಕರ್ಕೊಬಂದು ನಮಗೆ ದೌರ್ಜನ್ಯ ಮಾಡ್ತಾಯಿದ್ದಾರೆ.
ಈ ಜಾಗದ ದೊಡ್ಡ ದುರಸ್ತಿ ಆಗಿಲ್ವಾ ಇನ್ನೊಂದು?
ಇಲ್ಲ, ಪೋಡು ನೂರ ಮೂವತ್ತೇಳು ಎಕರೆ ಹತ್ತು ಕುಂಟೆ ಬೋರ್ಡು ಪುರಸ್ತಿ ದುರಸ್ತಿ ಆಗಿಲ್ಲ. ನಮಗೆ ಕೋರ್ಟ್ ಗೈಡ್ಲೈನ್ಸೇ ಕೊಟ್ಟಿದೆ, ಇವ್ರಿಗೆ ಮಾಡಿಕೊಡ್ಬೇಕು, ಇವ್ರ ಜಾಗ ಇವ್ರದ್ದೇನೆ ಇದು, ಇವ್ರಿಗೆ ಮಾಡಿಕೊಡಿ ಅಂತಲೇ ಕೇಳಿದ್ದಾರೆ. ಕೋರ್ಟು ಸುಪ್ರೀಂ ಕೋರ್ಟ್ ಆದೇಶನೂ ಇದೆ, ಬೆಂಗಳೂರು ಕೋರ್ಟು ಈಗ ಅದು ಕಾಪಿ ಇದೆ, ಕಾಪಿ ಕೊಡಪ್ಪ, ಅದು ಎಲ್ಲಿದೆ, ಅದು ಕಾಪಿನೂ ಇದೆ, ಎಲ್ಲ ಇದೆ. ಎಲ್ಲ ಪ್ರತಿಯೊಂದು ಕಂದಾಯ ಅಂತ ಹಿಡಿದು ಆರ್ ಟಿ ಸಿ ಪ್ರೆಸೆಂಟಿಗೆ ಹೋಗಿ ತೆಗೆದ್ರೂ ದೇಸಣ್ಣವ್ರ ಹೆಸ್ರಲ್ಲಿ ತೆಗೆದ್ರೆ ಮೂರು ಎಕರೆ ಕಂಪಲ್ಸರಿ ಬಂದೇ ಬರುತ್ತೆ. ಇವ್ರದ್ದು ಮೂರು ಎಕರೆ ಬರುತ್ತೆ, ರಮಾಬಾಯಿ ಅವ್ರದ್ದು ಮೂರು ಎಕರೆ ಬರುತ್ತೆ. ನಮ್ಮ ಅತ್ತೆ ಮನೆ, ನಮ್ಮ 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 ಅಪ್ಪವ್ರ ಅಣ್ಣನ ಮಗಂದು, ಅಣ್ಣವ್ರ ಮನೆಯವ್ರದ್ದು ಎರಡು ಎಕರೆ ಹತ್ತು ಕುಂಟೆ ಇದೆ, ನಮ್ಮ ಅತ್ತೆ ಮನೆಯವ್ರದ್ದು ಆರು ಎಕರೆ ಇದೆ. ಇವತ್ತು ಪ್ರೆಸೆಂಟ್ ಆರ್ ಟಿ ಸಿ ತಗೊಂಡು ಹೋದ್ರೂ ಆರ್ ಟಿ ಸಿ ನಮ್ಮ ಹೆಸ್ರಲ್ಲಿ ತೆಗೆದ್ರು ಬರ್ತದೆ. ಲ್ಯಾಂಡ್ ಡೆವಲಪರ್ಸು ಸರ್, ಇದು ಹಗರಣಗಳು ಸುತ್ಕೋತೈತೆ. ಈಗ ಯಾವಾಗ ಒಂದು ಹಗರಣಗಳು ಇರ್ತದಲ್ಲ ಹಂಗೆ ಹಗರಣಗಳು ಕೆಲವೊಂದು ವೀಡಿಯೋ ಇದೆ, ರೆಕಾರ್ಡಿಂಗ್ ಇದೆ ನನ್ನ ಹತ್ರ.